ಪರಿಮಳದ ಮದುವೆ ಮನೆ ಶೈಲಿಯ ಪಲಾವು ರೆಡಿಯಾಗಿದೆ. ನೋಡಿ, ಬಣ್ಣನೂ ಅಷ್ಟೇ, ರುಬ್ಬ ಕೆಲಸ ಇಲ್ಲ, ಸ್ವಲ್ಪ ಪುಡಿ ಒಂದು ಮಾಡೋದಷ್ಟೇ, ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ರಾಯ್ತ ಅಥವಾ ಮೊಸರು ಬಜ್ಜಿ ಯಾವುದು ಬೇಕು ಅಂತಲೂ ಇಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಇದು ಆಫೀಸಿಗೆ ಹೋಗೋರಿಗೆ, ಬಹಳ ಜರ್ನಿ ಮಾಡೋರಿಗೆ, ಅಂಥವರಿಗೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಹೋದ್ಬಿಟ್ರೆ ತುಂಬ ರುಚಿ ಅನಿಸುತ್ತೆ. ಪಲಾವಿಗೆ ತುಂಬ ಸಿಂಪಲ್ ಮಸಾಲೆ. ಒಂದು ಮುಷ್ಟಿಯಾಗಷ್ಟು ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ, ಕಾಯಿ ಹೂವಾದರೂ ಆಗುತ್ತೆ. 1 ಸ್ಪೂನು ಜೀರಿಗೆ, 1 ಸ್ಪೂನು ಸೋಂಪು, 1 ಸ್ಪೂನು ಕಾಸೂರಿ ಮೇಥಿ ತೊಗೊಂಡಿದ್ದೀನಿ. ಅರ್ಧ ಇಂಚು ಶುಂಠಿ ಇಟ್ಕೊಂಡಿದ್ದೀನಿ. ಹಾಗೆ 6 ಬೆಳ್ಳುಳ್ಳಿ ಹೆಸರು ಇಟ್ಕೊಂಡಿದ್ದೀನಿ. ಖಾರಕ್ಕೆ ಹಸಿಮೆಣಸು, ಅದ್ರ ಜೊತೆಗೆ ಸೂಜಿ ಮೆಣಸು ಇಟ್ಕೊಂಡಿದ್ದೀನಿ. ಹಸಿಮೆಣಸು ಒಂದೇ ಹಾಕಿದರೂ ಆಗುತ್ತೆ, ಸೂಜಿ ಮೆಣಸು ಇಲ್ಲ ಅಂದರೆ. ಹಾಗೆ ಗರಂ ಮಸಾಲೆಗೆ ಅರ್ಧ ಇಂಚು ಚಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಏಲಕ್ಕಿ ಇದೆ, 2 ಲವಂಗ ಇದೆ, ಕಲ್ಲು ಇದೆ, ಹಾಗೆ ಮೊಗ್ಗಿಟ್ಕೊಂಡಿದ್ದೀನಿ. ಮೊದಲು ಮಿಕ್ಸಿ ಜಾರಿಗೆ ಈ ಕಾಯಿ ಹೆಚ್ಚಿಟ್ಕೊಂಡಿದ್ರಲ್ಲ ಅದನ್ನು ಹಾಗೆ ಪುಡಿ ಮಾಡೋಣ. ಈಗ ಕಾಯಿ ಪುಡಿಯಾಗಿದೆ. ಅದನ್ನು ಹೆಚ್ಚಿದ ಕಾಯಿ ಹಾಕಿರೋದ್ರಿಂದ ಈಗ ಪುಡಿ ಮಾಡಿದ್ರು, ಇಲ್ಲಾಂದರೆ ಒಟ್ಟಿಗೆ ಎಲ್ಲ ಹಾಕಿ ಪುಡಿ ಮಾಡಿರೋ ಆಗುತ್ತೆ. ನೀರು ಹಾಕದೆ ಇವೆಲ್ಲ ಮಸಾಲೆನ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಬೇಕು. ಈಗ ಒಂದೊಂದನ್ನೇ ಹಾಕೋಣ. ಹೀಗೆ ಮಸಾಲೆ ಸ್ವಲ್ಪ ತರಿಯಾಗಿ ಪುಡಿ ಆಗಬೇಕು. ಇಲ್ಲಿ ತರಕಾರಿನ 5 ಬೀನ್ಸು, 1 ಕ್ಯಾರೆಟನ್ನು 1 ಇಂಚು ಉದ್ದಕ್ಕೆ ಸಿಗದು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆ ಇದೆ, 1 ಈರುಳ್ಳಿ ಮತ್ತು ಅರ್ಧ ದೊಣ್ಣೆಮೆಣಸನ್ನ ಉದ್ದವಾಗಿ ಸಿಗದಿಟ್ಕೊಂಡಿದ್ದೀನಿ. 2 ಸ್ಪೂನು ಗೋಡಂಬಿ ಇಟ್ಕೊಂಡಿದ್ದೀನಿ, 4 ಸ್ಪೂನು ಹಸಿ ಬಟಾಣಿ ಇಟ್ಕೊಂಡಿದ್ದೀನಿ. ಹಸಿ ಬಟಾಣಿ ಒಣ ಬಟಾಣಿಗಿಂತ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗೋಲ್ಲ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 5 ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಉಪಯೋಗಿಸೋದು, ನೀವು ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದನ್ನ ಹಾಕಿದರೆ ಸರಿ. ಈಗ ಚಿಕ್ಕದಾದ 2 ಪಲಾವ್ ಎಲೆ, 3 ಲವಂಗ ಹಾಕ್ತೀನಿ. ಈಗ ಕರಿಬೇವಿನ ಹೆಸರು ಹಾಕೋಣ. ಹಾಗೆ ಹೆಚ್ಚಿರುವ ಈರುಳ್ಳಿ ಮತ್ತು ದೊಣ್ಣೆಮೆಣಸನ್ನು ಹಾಕೋಣ. ಅದ್ರ ಜೊತೆ ಹಸಿ ಬಟಾಣಿ ಮತ್ತು ಗೋಡಂಬಿನ ಹಾಕೋಣ. ಈಗ ಒಂದು 2 ನಿಮಿಷ ಫ್ರೈ ಮಾಡೋಣ. ಈಗ ಪುಡಿ ಮಾಡಿಟ್ಕೊಂಡಿರುವ ಮಸಾಲೆನ ಹಾಕೋಣ. ಹಾಗೆ ಮಸಾಲೆನ ಸ್ವಲ್ಪ ಈ ಒಗ್ಗರಣೆ ಜೊತೆ ಫ್ರೈ ಮಾಡೋಣ, 1 ನಿಮಿಷ ಅಷ್ಟೇ. ಈಗ ಬಸಿ ಹಾಕಿಟ್ಕೊಂಡಿರೋ ಅಕ್ಕಿನ ಹಾಕೋಣ. ಅಕ್ಕಿನೂ ಸಹ ಹಾಗೆ 1 ನಿಮಿಷ ಫ್ರೈ ಮಾಡೋಣ. ಇದು ತುಂಬ ಸಿಂಪಲ್ಲಾಗಿ ಮಾಡುವಂತಹ ಪಲಾವು.
ಈಗ ಮಸಾಲೆ ಜೊತೆ ನಾನು ಅಕ್ಕಿನ ಫ್ರೈ ಮಾಡಿದ್ದೀನಿ 2 ನಿಮಿಷ. ಇದಕ್ಕೆ ನೀರು ನಾನು 1.5ಗೆ 3 ಲೋಟದಷ್ಟು ಸ್ವಲ್ಪ ಬೆಚ್ಚನೆ ನೀರನ್ನೇ ಹಾಕಬೇಕು. ಈಗ ನೀರು ಹಾಕಿದ ಮೇಲೆ ರುಚಿಗಾಗಷ್ಟು ಉಪ್ಪು ಹಾಕೋಣ. ನಂತರ ಒಂದ್ಸರಿ ಮಿಕ್ಸ್ ಮಾಡೋಣ. ಯಾವುದೇ ರೈಸ್ ಐಟಮಿಗಾದರೂ ಅಷ್ಟೇ ಮೊಸರು ಹಾಕಿದರೆ ಅದು ಟೇಸ್ಟ್ ಜಾಸ್ತಿ, ಹಾಗೆ ತುಂಬ ಉದುರು ಬರುತ್ತೆ. ನಾನಿಲ್ಲಿ ಒಂದು ದೊಡ್ಡದಾದ ಸ್ಪೂನಲ್ಲಿ ಮೊಸರು ಹಾಕ್ತೀನಿ. 1 ಸ್ಪೂನು ತುಪ್ಪ ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ಈಗ ತರಕಾರಿಲಿ ಬೀನ್ಸು ಮತ್ತು ಕ್ಯಾರೆಟನ್ನು ಮೊದಲು ಹಾಕೋಣ. ಈಗಲೇ ಕುಕ್ಕರ್ ಮುಚ್ಚೋದು ಬೇಡ, ಒಂದು ಕುದಿ ಬರೋವರೆಗೆ ಓಪನ್ ಆಗಿ ಬಿಡೋಣ. ಈಗ ಒಂದು ಮುಷ್ಟಿ ತುಂಬ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಇಲ್ಲಿ ಸೇರಿಸೋಣ. ಕೊತ್ತಂಬರಿ ಸೊಪ್ಪನ್ನ ರುಬ್ಬಕ್ಕೆ ಹಾಕೋದು ಬೇಡ, ಹೀಗೆ ಕುದಿಯೋಕ್ಕೆ ಹಾಕೋದು. ಅದು ಒಂಥರ ಸ್ಪೆಷಲ್ ರುಚಿ ಅಂತ ಹೇಳ್ಬೋದು. ಮಿಕ್ಸ್ ಮಾಡೋಣ. ಆಲೂಗೆಡ್ಡೆನ ಮೊದಲೇ ಹಾಕಬಾರ್ದು, ಯಾಕಂದರೆ ಆಲೂಗೆಡ್ಡೆ ಬೇಗ ಬೆಂದು ಕರಗೋಗ್ಬಿಡುತ್ತೆ. ಈಗ ಕುದಿ ಬರೋಷ್ಟೊತ್ತಿಗೆ ಆಲೂಗೆಡ್ಡೆನ ಹಾಕೋಣ. ಹಾಗೆ ಆಲೂಗೆಡ್ಡೆ ಹೋಳುಗಳನ್ನು ಅಷ್ಟೇ ಹೆಚ್ಚಿದ ಮೇಲೆ ಈ ಪಲಾವಿಗೆ ಹಾಕಬೇಕಾದ್ರೆ ನೀರಲ್ಲಿ ಒಂದ್ಸರಿ ತೊಳೆದು ಹಾಕಬೇಕು, ಅವಾಗ ಇನ್ನೂ ಬಿಳಿ ಬರುತ್ತೆ. ಈಗ ಪುನಃ ಮಿಕ್ಸ್ ಮಾಡೋಣ. ಸ್ಪೆಷಲ್ ರುಚಿಗೆ ನಾನಿಲ್ಲಿ 1/4 ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತೀನಿ. ಈ ಪಲಾವುಗಳು ಅಷ್ಟೇ ತುಂಬ ಖಾರನೂ ಇರಬಾರ್ದು, ತುಂಬ ಸಪ್ಪೆನೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಇದರ ರುಚಿ ಹೆಚ್ಚಿಸೋಕ್ಕೆ 1 ಸ್ಪೂನಷ್ಟು ಕೊತ್ತಂಬರಿ ಪುಡಿ ಹಾಕೋಣ. ಈಗ ಮಿಕ್ಸ್ ಮಾಡೋಣ. ಈಗ ಇದೆಲ್ಲ ಮಿಕ್ಸ್ ಮಾಡಿದ ಮೇಲೆ ರುಚಿ ಬೇಕಾದರೆ ಒಂಚೂರು ನೋಡಿಕೊಂಡು ಯಾವ್ದಾದ್ರು ಕಮ್ಮಿ ಆದರೆ, ಅಂದರೆ ಉಪ್ಪು ಕಮ್ಮಿ ಆದರೆ ತಿನ್ನೋಕ್ಕಾಗಲ್ಲ, ಅದನ್ನ ಹಾಕಿಬಿಟ್ರೆ ಸರಿ. ಈಗ ನಾನು ಕುಕ್ಕರ್ ಮುಚ್ಚಳ ಮುಚ್ತೀನಿ. ಮೀಡಿಯಮ್ ಉರಿಲಿ 2 ವಿಷಲ್ ಕೂಗಿಸ್ತೀನಿ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ಘಮ ಘಮ ಪರಿಮಳದ ಮದುವೆ ಮನೆ ಶೈಲಿಯ ಪಲಾವು ರೆಡಿಯಾಗಿದೆ. ಈಗ ಒಂದ್ಸರಿ ಸೌಟಲ್ಲಿ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಒಂದ್ಸರಿ ಸೌಟಲ್ಲಿ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಉದುರಾಗಿ ಬಂದಿದೆ ಅಂತ. ಇದಕ್ಕೆ ನೀವು ಪಲಾವಕ್ಕಿನೇ ತೊಗೊಬೇಕು, ಸೋನಾ ತೊಗೊಬಾರ್ದು, ಅದು ಭಾಳ ಚೆನ್ನಾಗಿ ಬರುತ್ತೆ. ನೋಡಿ ಬಣ್ಣನೂ ಅಷ್ಟೇ, ರುಬ್ಬ ಕೆಲಸ ಇಲ್ಲ, ಸ್ವಲ್ಪ ಪುಡಿ ಒಂದು ಮಾಡೋದಷ್ಟೇ, ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಈ ರೈಸ್ ಐಟಮ್ಗಳು ಅಷ್ಟೇ, ತುಂಬ ಖಾರ ಇರಬಾರ್ದು, ಗರಂ ಮಸಾಲೆನೂ ತುಂಬ ಹಾಕಬಾರ್ದು, ಹಸಿಮೆಣಸು ತುಂಬ ಹಾಕಬಾರ್ದು. ಅದು ಜಾಸ್ತಿ ಹಾಕಿದರೆ ಗಂಟಲು ಸುಡುತ್ತೆ. ಇದಕ್ಕೆ ರಾಯ್ತ ಅಥವಾ ಮೊಸರು ಬಜ್ಜಿ ಯಾವುದು ಬೇಕು ಅಂತಲೂ ಇಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಇದು ಆಫೀಸಿಗೆ ಹೋಗೋರಿಗೆ, ಬಹಳ ಜರ್ನಿ ಮಾಡೋರಿಗೆ, ಅಂಥವರಿಗೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬ ರುಚಿ ರುಚಿ ಅನಿಸುತ್ತೆ. ನೋಡಿದ್ರಲ್ಲ ರುಚಿ ರುಚಿಯಾದ ಮದುವೆ ಮನೆ ಶೈಲಿ ಪಲಾವ್ ಹೇಗೆ ಮಾಡೋದು ಅಂತ. ನಾವು ಮಾಡೋ ಅಡುಗೆ ಯಾವಾಗಲೂ ಸಿಂಪಲ್ ಆಗಿರಬೇಕು, ಕಡಿಮೆ ಸಮಯ ಇರಬೇಕು, ಹಾಗೆ ತುಂಬ ರುಚಿ ರುಚಿಯಾಗಿರಬೇಕು.